ಸರ್, ಈ ವಾಟ್ಸ್ your problem, ಏನಪ್ಪ ನಿನ್ನ ವರಸೆ ಅಂತ ಹೇಳೋದು, ಅದು ಒಂಥರ ಸೀರಿಯಸ್ ಕ್ವಶನ್ ಹೌದು, ಒಂಥರ ವ್ಯಂಗ್ಯವಾಗೂ ಹೌದು, ಎರಡು ಮೂರು ಥರ ಅಲ್ಲ ಸರ್ ಅದು.
ಕರೆಕ್ಟ್, ಹೌದು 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 ಹೌದು. ಈಗ ವರಸೆ ಅಂದರೆ ಈಗ ನೀವು ಎದುರುಗಡೆಯವರು ಒಂದು ಹೇಳಿದರೆ ಈ ಕಡೆಯವರು ಇನ್ನೊಂದು ಬೇರೆ ಥರದಲ್ಲಿ ಹೇಳ್ತಾರೆ.
ಬರೆಯೋ ಬಗ್ಗೆ ಹೇಗೆ, ನೀವು ಪೆನ್ನು ಪುಸ್ತಕ ಅಥವಾ ಪೆನ್ನು ಪೇಪರ್ ಮೇಲೆ ಬರೀತೀರೋ ಅಥವಾ ಟೈಪಿಂಗ್ ಮಾಡ್ತೀರೋ ಅಂತ ಒಂದು, ಇನ್ನೊಂದು ಬ್ಯಾಂಕಿಂಗ್ ಮಾಡ್ತೀರಾ ಅಂತ.
ಮೆಟ್ರೋದಲ್ಲಿ ಕೂತ್ರೆ ಟೈಪ್ ಮಾಡ್ಕೊಂಡು ಟೈಪ್ ಮಾಡ್ಕೊಂಡು
ಹ್ಞೂ ನಿಮ್ಮ ಅಕ್ಷರ ಸ್ವಲ್ಪ ಅಷ್ಟು ಚಂದ ಇಲ್ಲದೆ ಇರುವಂಥದ್ದು ಈ ಥರ ಆಗಿದೆ. ಹ್ಞೂ
ಇವತ್ತು ಹ್ಯಾಂಡ್ ರೈಟಿಂಗ್ ಚೆನ್ನಾಗಿದೆ.
ಬಿಟ್ಟಿ ಲಿಫ್ಟ್ ಕೇಳದಿರಿ, ಪೆಟ್ರೋಲ್ ಅಷ್ಟು ತುಟ್ಟಿ.
ಪೆಟ್ರೋಲ್ ರೇಟ್ ಬಗ್ಗೆ ಬೇರೆ ಬೇರೆ ಥರದ ಚರ್ಚೆ ಆಗುತ್ತೆ. ಆದರೆ
ನಮಸ್ಕಾರ ವೀಕ್ಷಕರೇ, Karkala Creative Pustaka Mane ಅರ್ಪಿಸುವ ಪುಸ್ತಕ ಮಾತು ವಿಡಿಯೋಗಳ ಸರಣಿಗೆ ನಿಮಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಮ್ಮ ಜೊತೆ ಇದ್ದಾರೆ ಸಂದೇಶ್ ನಾಯಕ್ ಅವರು. ಅವರ ಚೊಚ್ಚಲ ಕೃತಿ ಇವತ್ತು ಬಿಡುಗಡೆಗೊಳ್ತಾ ಇದೆ. ಈ ಕೃತಿಯ ಹೆಸರು Idolle Varase. ಇದೊಳ್ಳೆ ರಾಮಾಯಣ ಅಂತ ಒಂದು ಹಾಡು ಬಂದಿತ್ತು, ಇದೊಳ್ಳೆ ರಾಮಾಯಣ ಗೊತ್ತಾ ನಿಮಗೆ? Prakash Raj ಅವರದ್ದು ಅಂತ ಅನ್ಸುತ್ತೆ, ಚೆನ್ನಾಗಿತ್ತು ಅದು. Ilaiyaraaja ಅವರು ಕಂಪೋಸ್ ಮಾಡಿದ್ದು. ನಂಗೆ ಇದು ಒಳ್ಳೆ ವರಸೆ ಕೇಳಿದಾಗ ನನಗೆ ಅದು ನೆನಪಾಯಿತು. ಲಘು ಬಗೆಯ ಲೇಖನಗಳು ಅಂದರೆ ಹಾಸ್ಯ ಮಿಶ್ರಿತ ಲೇಖನಗಳ ಹೇಗಿರುತ್ತೆ ಅಂತ ಇದೆಲ್ಲದರ ಬಗ್ಗೆ ಮಾತನಾಡೋಣ. ಬಟ್ ಮೊತ್ತ ಮೊದಲನೇ ಬಾರಿಗೆ ಅವರು ಲೇಖಕರಾಗಿ ಹೊರ ಹೊಮ್ತಾ ಇದ್ದಾರೆ, ಅದಕ್ಕಾಗಿ ಅವರಿಗೆ ಅಭಿನಂದನೆಗಳನ್ನು ಹೇಳಿ ಮತ್ತು ಈ ವಿಡಿಯೋಗೆ ಅವರಿಗೆ ಸ್ವಾಗತವನ್ನು ಹೇಳಿ. ನಮಸ್ಕಾರ ಸಂದೇಶ್ ಅವರೇ, ನಿಮ್ಮ ಏನು ಉದ್ಯೋಗ ಮೊದಲು?
thank you sir. ಸೊ ನನ್ನ ಉದ್ಯೋಗ, ನಾನು ಶಿಕ್ಷಕನಾಗಿ ಕೆಲಸ ಮಾಡ್ತಾ ಇದ್ದೇನೆ. ಎರಡು ಸಾವಿರದ ಹದಿನಾರರಿಂದ ಶಿಕ್ಷಕನಾಗಿ ಕೆಲಸ ಮಾಡ್ತಾ ಇದ್ದೇನೆ.
ಎಲ್ಲಿ?
ಸೊ ಹತ್ತು ವರ್ಷ ಆಯಿತು ಹತ್ತತ್ರ.
ಹತ್ತು ವರ್ಷ ಆಯಿತು. ಹ್ಞೂ
ಆರಂಭದಲ್ಲಿ ಒಂದು ಆರು ವರ್ಷ ಬಂಟ್ವಾಳದಲ್ಲಿ ಮಾಡ್ತಾ ಇದ್ದೆ.
ಹ್ಞೂ
ಈಗ ಪ್ರೆಸೆಂಟ್ಲಿ ಬೆಂಗಳೂರಲ್ಲಿ ವರ್ಕ್ ಮಾಡ್ತಾ ಇದ್ದೇನೆ, ಜಿಗಣೆ ಅಂತ.
ಓ ಹೋ ಹೋ
ನಾನು ಟೀಚರ, ಇಂಗ್ಲೀಷ್ ಟೀಚರ್ ನಾನು, my profession English teacher.
ಹೋ ಹಾಂ ಹಾಂ ಹಾಂ
But ಇದು ನನ್ನ ಬರವಣಿಗೆ ನನ್ನ ಹವ್ಯಾಸ. ಸೊ ಅದರ ಜೊತೆಗೆ ನಾನು ಇಂಗ್ಲೀಷ್ ವಿಷಯ ಸಂಪನ್ಮೂಲ ಶಿಕ್ಷಕನಾಗಿ ಬೇರೆ ಬೇರೆ ಮಾಡ್ಯೂಲ್ಗಳ ಪ್ರಿಪ್ರೇಷನ್ಸು ಮತ್ತು ಟ್ರೈನಿಂಗ್ ಪ್ರೋಗ್ರಾಮ್ಸ್ ಅಂದರೆ ಡಿಪಾರ್ಟ್ಮೆಂಟ್ದು ಆ ಥರದಲ್ಲೆಲ್ಲ ಭಾಗವಹಿಸ್ತೀನಿ.
ಓಕೆ
ಸೊ ಬರವಣಿಗೆ ನನ್ನ ಹವ್ಯಾಸ.
ಓಕೆ.
ಒಂದು ಎರಡು ಸಾವಿರದ ಹಾಂ ನನ್ನ ಜಾಬ್ ಸಿಕ್ಕಿದ ವರ್ಷವೇ ನನ್ನ ಕಾಲಮ್ ಕೂಡ ಸಿಕ್ತು. ಎರಡು ಸಾವಿರದ ಹದಿನಾರರಲ್ಲಿ ಹೊಸದಿಗಂತ ಪತ್ರಿಕೆಯಲ್ಲಿ ಒಂದು ಕಾಲಮ್ ಸ್ಟಾರ್ಟ್ ಮಾಡ್ತೀನಿ.
ಏನು ಹೆಸರು ಅದ್ರದ್ದು?
ಅದು ನಾನು ಆರಂಭದಲ್ಲಿ ಮಾಡುವಾಗ ಅದು ನನಗೇನು ಹೆಸರು ಅಂತ ಕೊಟ್ಟಿರಲಿಲ್ಲ. ಒಂದು ಮುನ್ನೂರು ಪದಗಳ ಒಂದು ಸಣ್ಣ ಲೇಖನವನ್ನು ಮಾಡಿ ಅಂತ ಹೇಳಿದ್ರು.
ಹಾಂ, ವಾರಕ್ಕೊಂದ್ಸಲ ಬರ್ತಿತ್ತಾ?
ವಾರಕ್ಕೊಂದ್ಸಲ ಪ್ರತಿ ಸೋಮವಾರ ಬರಿತಾ ಇದ್ದೆ.
ಅದು ಯಾವ ಥರದ ಜಾನ್ರೆ ಅದು?
ಅದು ಸೇಮ್ ಇದೇ ಥರದ ಜಾನ್ರೆ, ಅಂದರೆ ಹಾಸ್ಯ ಮತ್ತು ಅಂದರೆ ಸಾಮಾನ್ಯವಾಗಿ ಏನಂದ್ರೆ ಯಾವುದೋ ಪ್ರಚಲಿತ ವಿಷಯ ಇರುತ್ತಲ್ಲ, ಅದಕ್ಕೆ ಒಂದು ಹಾಸ್ಯದ ಟಚ್ ಕೊಡುವಂಥದ್ದು.
ಓಕೆ. ಹ್ಞೂ
ಹಾಸ್ಯದ ಟಚ್ ಅಂದರೆ ಅಲ್ಲೇ ಓದಿ ಅಲ್ಲೇ ಮರ್ತಿ ಮರೆಯುವಂಥದ್ದಲ್ಲ, ಒಂದು ಸ್ವಲ್ಪ ಅದನ್ನು ಒಂಚೂರು ವಿಚಾರ ಪ್ರಚೋದಕವಾಗಿ, ಅಂದರೆ ಯಾವತ್ತು ಓದಿದರೂ ಅದು ಸ್ವಲ್ಪ ಪ್ರಸ್ತುತ ಅನಿಸುವ ರೀತಿಯಲ್ಲಿ ಬರೆಯುವಂಥ ಆ ಥರದೊಂದು ಬರಿತಾ ಹೋದೆ.
ಹ್ಞೂ
ಒಂದು ಸ್ವಲ್ಪ ಒಂದು ವರ್ಷ ಕಂಟಿನ್ಯೂಸ್ ಬರೆದಾದ್ಮೇಲೆ ಪತ್ರಿಕೆಯವರು ಇಲ್ಲ ಅದನ್ನೊಂದು ಪೂರ್ಣ ಪ್ರಮಾಣದ ಅಂಕಣವನ್ನು ಮಾಡಿ ಅದಕ್ಕೆ ವಾರದ ವರಸೆ ಅಂತ ಹೆಸರು ಕೊಟ್ವಿ.
ಹ್ಞೂ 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 ಹ್ಞೂ
ಅಂದರೆ ಈಗ ಪ್ರತಿಯೊಂದು ವಿಷಯ ಮಾತಾಡುವಾಗ ಸಾಮಾನ್ಯ ಹೇಳ್ತಾರೆ, ಏ ನಿಮ್ದೇನಪ್ಪ ವರಸೆ ನಿಂದು ಅಂತ ಹೇಳ್ತಾರೆ.
ಹ್ಞೂ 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 And you mean to saying what's your problem?
ಸೊ ಹಾಗೆ ಅದು ವಾರದ ವರಸೆ.
ಆ ಥರ ಆ ಥರ ಅಥವಾ ಪ್ರ ಪ್ರತಿಯೊಂದಕ್ಕೂ ಒಂದು ಅವರದ್ದೇ ಆದಂಥ ಒಂದು ಲಯದ ವ್ಯಾಖ್ಯಾನಗಳಿರ್ತಾವಲ್ಲ, ಅದು ಕೂಡ ಅದಕ್ಕೆ ಸೇರುತ್ತೆ ಅಂತ.
ಕರೆಕ್ಟ್ ಅಲ್ಲ
ಆ ಥರ.
ಸರ್? ಈ ವಾಟ್ಸ್ your problem, ಏನಪ್ಪ ನಿನ್ನ ವರಸೆ ಅಂತ ಹೇಳೋದು, ಅದು ಒಂಥರ ಸೀರಿಯಸ್ ಕ್ವೆಶನ್ ಹೌದು, ಒಂಥರ ವ್ಯಂಗ್ಯವಾಗೂ ಹೌದು, ಎರಡು ಮೂರು ಥರ ಅಲ್ಲ ಸರ್ ಅದು?
ಹ್ಮ್ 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 ಕರೆಕ್ಟ್ ಕರೆಕ್ಟ್ ಹೌದು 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 ಹೌದು.
ಸೊ ಇದು ಒಂಥರ ಹಾಗೆ.
ವರಸೆ ಅನ್ನೋದೇ ಹಾಗೆ. ಈಗ ವರಸೆ ಅಂದರೆ ಈಗ ನೀವು ಎದುರುಗಡೆಯವರು ಒಂದು ಹೇಳಿದರೆ ಈ ಕಡೆಯವರು ಇನ್ನೊಂದು ಬೇರೆ ಥರದಲ್ಲಿ ಹೇಳ್ತಾರೆ ಅದನ್ನು.
ಹಾಂ ಹ್ಞೂ ಹ್ಞೂ ಹ್ಞೂ
ಈ ಕಡೆ ಇವರು ಈ ಥರ ಹೇಳಿದ್ರಂತ ಅದನ್ನು ಅಡ್ರೆಸ್ ಮಾಡಕ್ಕೆ ಹೋದರೆ ಅದು ಇನ್ನೊಂದು ಥರದಲ್ಲಿ ಹೇಳ್ತಾರೆ. ಅಂದರೆ ವರಸೆಗಳು ಬದಲಾಗ್ತಾ ಹೋಗ್ತವೆ ಅಂತ ಹೇಳ್ತಾರೆ ಒಂದು. ಇನ್ನೊಂದು ಈ ಕತ್ತಿ ವರಸೆ ಅಂತ ಹೇಳಿದಾಗ ಅದೊಂದು ಬೇರೆದೇ ಅರ್ಥ ಬರುತ್ತೆ.
ಹ್ಞೂ ಅದು ಬೇರೆ. ಹಾಂ
ಕತ್ತಿ ವರಸೆ ಯುದ್ಧಗಳಲ್ಲೆಲ್ಲ ಬಳಸುವಂಥದ್ದು, ಅದು ಬೇರೆದೇ ಅರ್ಥ ಬರುತ್ತೆ. ಸೊ ಹೀಗೆ ಬೇರೆ ಬೇರೆ ಆಯಾಮಗಳನ್ನು ಹಿಡಿದಿರೋ ಕಾರಣಕ್ಕೆ ಅದಕ್ಕೆ ವಾರದ ವರಸೆ ಅಂತ ಅದಕ್ಕೆ ಹೆಸರು ಕೊಟ್ಟು ಸುಮಾರು ಒಂಬತ್ತು ವರ್ಷಗಳಿಂದ ನಿರಂತರವಾಗಿ ಬರಿತಾ ಇದ್ದೇನೆ. ಪ್ರತಿ ಸೋಮವಾರ ಹೊಸದಿಗಂತ ಪತ್ರಿಕೆಯಲ್ಲಿ ಪ್ರಕಟ ಆಗುತ್ತೆ.
ಹ್ಞೂ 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 ಹ್ಞೂ
ಸೊ ಒಂಬತ್ತು ವರ್ಷ ಆಯಿತು, ನಾಲ್ಕುನೂರಕ್ಕೂ ಹೆಚ್ಚು ಲೇಖನಗಳು ಆ ಅಂಕಣದಲ್ಲಿ ಬರ್ತದೆ. ಇವತ್ತು ಕಂಟಿನ್ಯೂ ಆಗ್ತಾ ಇದೆ. ಇವತ್ತು ಪ್ರತಿ ಸೋಮವಾರ
That's a fantastic thing sir. ಯಾಕಂತಂದರೆ ಈ ನಾಲ್ಕು ವರ್ಷಗಳಿಂದ ನಿರಂತರವಾಗಿ ಬರೋದು ನಂಗೆ, ಸಾರಿ ಒಂಬತ್ತು ವರ್ಷಗಳಿಂದ, ಅದು ಏನು ಫೋರ್ ಹಂಡ್ರೆಡ್ ಪ್ಲಸ್ ಅಂದರೆ ನೀವು ಅಲ್ವಾ?
ಒಂಬತ್ತು ವರ್ಷಗಳು, ಫೋರ್ ಹಂಡ್ರೆಡ್ ಪ್ಲಸ್. ಹೌದು ಹೌದು,
ಈ ಕನ್ಸಿಸ್ಟೆನ್ಸಿನೇ ಇಂಪಾರ್ಟೆಂಟ್ ಸರ್, ಅಲ್ವಾ?
ಕರೆಕ್ಟ್.
ಕನ್ಸಿಸ್ಟೆನ್ಸಿನೇ ಇನ್ನು ಇನ್ನೂ ನಡ್ಕೊಂಡು ಬರ್ತಿದೆ.
ಕನ್ಸಿಸ್ಟೆನ್ಸಿ ಅಂದರೆ ಬರ್ತದೆ. ಹೌದು, ನನಗೆ ಪ್ರತಿ ಸೋಮವಾರ ಲೇಖನ ಇರುತ್ತೆ. ಸೋಮವಾರ ಪ್ರಕಟ ಆಗುತ್ತೆ, ಮಂಗಳವಾರ ಬುಧವಾರದ ಹೊತ್ತಿಗೆ ಪ್ರಕಟ ಆದ ಲೇಖನದ ಇದು ಅಂದರೆ ಏನು ಆ ಖುಷಿ ಸಂಭ್ರಮ ಹೋಗಿ ಮತ್ತೆ ಇನ್ನೊಂದು ಇನ್ನೊಂದು ಹುಡುಕಾಟದ ಕಡೆಗೆ, ಮತ್ತೊಂದು ವಿಷಯದ ಕಡೆಗೆ ಮಾಡ್ತಾ ಇದ್ದೆ. ಅಂದರೆ ನಾನು ಪ್ರಚಲಿತ ವಿಷಯವನ್ನು ತಗೊಂಡ್ರು, ಈಗ ಉದಾಹರಣೆಗೆ ಯಾವುದೋ ಒಂದು ನಟ್ಟು ಮತ್ತು ಬೋಲ್ಟ್ನ ಒಂದಷ್ಟು ಇಶ್ಯೂ ಆಯಿತು ಲಾಸ್ಟ್ ಟೈಮ್, ಯಾರೋ ಒಂದು ಒಂದು ಸ್ಟೇಟ್ಮೆಂಟ್ ಕೊಟ್ಟರು, ನಟ್ ಬೋಲ್ಟ್ನ ಟೈಟ್ ಮಾಡ್ತೀವಿ ಅಂತ, ಟೈಟ್ ಮಾಡ್ತೀವಿ ಅಂತ.
ಗೊತ್ತಾಯ್ತು, ಎಲ್ಲ ನಟ್ಟು ಬೋಲ್ಟ್ ಎಲ್ಲ ಟೈಟ್ ಮಾಡ್ತೀವಿ. ಹಾಂ
ಸೊ ಆ ವಿಷಯ ಬಂದಾಗ ಸಾಮಾನ್ಯವಾಗಿ ಎಲ್ಲ ವಿಷಯ ಚರ್ಚೆಗಳು ಹೇಗೆ ನಡೀತವೆ, ಆ ಹೇಳಿಕೆ ಸುತ್ತ ನಡೀತವೆ. ನಾನು ಆ ವಿಷಯ ಬಂದಾಗ ಅದ್ರ ಬಗ್ಗೆನೂ ಲೇಖನ ಬರೆದಿದ್ದೆ. ಆದರೆ ನಾನು ಅದನ್ನು ಅವ್ರ ಹೇಳಿಕೆ ಸುತ್ತ ಬರೆದಿಲ್ಲ.
ಹ್ಞೂ
ಈ ಬೋಲ್ಟ್ ಮತ್ತು ನೈ ನಟ್ ಅನ್ನೋದ್ರ ಬಂಧ ಹೆಂಗಿರುತ್ತೆ, ಅದು ಎಲ್ಲೆಲ್ಲಿ ಬಳಕೆ ಆಗುತ್ತೆ, ಸೊ ಈ ಥರದ ಅಂದರೆ ಪ್ರಚಲಿತ ವಿಷಯವೇ, ಆದರೆ ಪ್ರಚಲಿತ ವಿಷಯ ಯಾವ ಒಂದು ಸ್ವರೂಪದಲ್ಲಿ ಚರ್ಚೆಗೆ ಈಡಾಗ್ತದೆ ಅದರಿಂದ ಭಿನ್ನವಾದ ರೀತಿಯಲ್ಲಿ ಬರೆಯುವಂಥ ಪ್ರಯತ್ನ.
ಹ್ಞೂ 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 ಒಳ್ಳೆ ವಿಷಯ. ಇನ್ನು Hosadiganta ನೀವು ಓದ್ಬೋದು ಅಟ್ಲೀಸ್ಟ್ ಪ್ರತಿ ಸೋಮವಾರ ಇವ್ರ ಲೇಖನ ಯಾವುದ್ರ ಮೇಲೆ ಬರುತ್ತೆ ಅಂತ. ಸರ್, ನನಗೆ ಇಲ್ಲಿ ಎರಡು ಪ್ರಶ್ನೆ, ನಂತರ ನಿಮ್ಮ ಪುಸ್ತಕಕ್ಕೆ ಬರುವ. ಒಂದು, ನೀವು ಬರೆಯೋ ಬಗ್ಗೆ ಹೇಗೆ, ನೀವು ಪೆನ್ನು ಪುಸ್ತಕ ಅಥವಾ ಪೆನ್ನು ಪೇಪರ್ ಮೇಲೆ ಬರೀತೀರೋ ಅಥವಾ ಟೈಪಿಂಗ್ ಮಾಡ್ತೀರೋ ಅಂತ ಒಂದು.
ಓಕೆ
ಇನ್ನೊಂದು, ಬ್ಯಾಂಕಿಂಗ್ ಮಾಡ್ತೀರಾ ಅಂತ ಹೇಗೆ?
ಸರ್, ಈಗ ಸಾಮಾನ್ಯ ಬರೆಯುವಾಗ ನನಗೆ ಆರಂಭದ ದಿನಗಳಲ್ಲಿ ಅದೊಂದು ಸ್ವಲ್ಪ ಅಂದರೆ ಬರೀಲಿಕ್ಕೆ ಮೊಬೈಲಲ್ಲಿ ಡೈರೆಕ್ಟಾಗಿ ಬರೀಲಿಕ್ಕೆ ಆಗ್ತಿರ್ಲಿಲ್ಲ. ಬಟ್ ಆದರೆ ನಾನು ಡೇ ಒನ್ನಿಂದ ಬರೆದಿರೋ ಲೇಖನದಿಂದ ಹಿಡಿದು ಇಲ್ಲಿಯ ತನಕ ಏನು ನಾಲ್ಕುನೂರ ಹತ್ತು ನಾಲ್ಕು ಲೇಖನಗಳಾಗಿದ್ದಾವೆ, ಪ್ರತಿಯೊಂದು ಕೂಡ ಟೈಪ್ ಮಾಡಿರೋದು. ಆದರೆ ಆರಂಭದ ದಿನಗಳಲ್ಲಿ ಏನು ಮಾಡ್ತಿದ್ದೆ ನಾನಂದರೆ, ಯಾವುದೋ ಒಂದು ವಿಷಯವನ್ನು ಆಯ್ಕೆ ಮಾಡ್ಕೊಂಡಾಗ ಆ ವಿಷಯದ ಮೇಲೆ ಪಾಯಿಂಟ್ ಮಾಡ್ಕೋತಾ ಇದ್ದೆ. ಏನು ರೈಟಿಂಗ್ ನೋಟಲ್ಲಿ ಪಾಯಿಂಟ್ ಮಾಡಿ ಇಟ್ಕೊಂಡು, ಸೊ ಯಾವ್ಯಾವ ವಿಷಯದ ಯಾವ್ಯಾವ ಸಂಗತಿಗಳನ್ನು ಸೇರಿಸಬೇಕು, ಮತ್ತು ಯಾವ ವಿಷಯದ ಬಗ್ಗೆ ಯಾವ ಪದಗಳನ್ನು ಬಳಸ್ಕೋಬೇಕು, ಆ ಪದಗಳ ಬೇರೆ ಬೇರೆ ಅರ್ಥಗಳನ್ನು ಹೇಗೆ ಸೃಜಿಸಬೇಕು, ಈ ಥರ ಪಾಯಿಂಟ್ ಮಾಡ್ಕೋತಾ ಇದ್ದೆ. ಸೊ ಆರಂಭದ ಒಂದು ಎರಡು ಮೂರು ವರ್ಷ ಪಾಯಿಂಟ್ ಮಾಡಿದ್ದೆ, ಮೂರು ಮೂರು ವರ್ಷ ಹೌದು. ಅದಾದ ಮೇಲೆ ಈಗ ನಾನು ರೆಗ್ಯುಲರಾಗಿ ನೇರವಾಗಿ ಮೊಬೈಲಲ್ಲಿ ಟೈಪ್ ಮಾಡ್ತಾ ಇದ್ದೀನಿ. ಸೊ ಮೊದಲಿನಿಂದನೂ ಪಾಯಿಂಟ್ ಮಾಡ್ಕೊಂಡು ಹೌದು.
ಹ್ಮ್ ಹ್ಮ್ ಆ ಫ್ಲೋ ಬರುತ್ತೆ ನಿಮಗೆ ಅಲ್ಲ ಸರ್?
ಈಗ ಅಂತೂ ನನಗೆ ಈಗ ನಾನು ಬೆಂಗಳೂರಲ್ಲಿರೋದ್ರಿಂದ ನನಗೆ ಜರ್ನಿ ಇದೆ. ಒಂದು ಪ್ರತಿದಿನ ನಾನು ಡ್ಯೂಟಿ ಅಂದರೆ ಸ್ಕೂಲ್ಗೆ ಹೋಗೋದು ಒಂದು ಕಾಲು ಒಂದೂವರೆ ಗಂಟೆ ಜರ್ನಿ ಇರುತ್ತೆ.
ಹ್ಮ್
ಸೊ ನಮಗೆ ಸ್ಕೂಲ್ ಟೈಮಲ್ಲಿ ಏನು ಮಾಡ್ಲಿಕ್ಕೆ ಆಗಲ್ಲ. ಸೊ ಜರ್ನಿಯಲ್ಲಿರುವಾಗ ನನಗೆ ಅದೇ ಕೆಲಸ.
ಹ್ಮ್
ಮೆಟ್ರೋದಲ್ಲಿ ಕೂತ್ರೆ ಟೈಪ್ ಮಾಡ್ಕೊಂಡು ಟೈಪ್ ಮಾಡ್ಕೊಂಡು ಹೋಗ್ತೀನಿ ಜನರಲ್ ಆಗಿ.
ಹ್ಮ್ ಸೂಪರ್ ಸೂಪರ್.
ಮತ್ತು ಫೈನಲ್ ಆಗಿ ಅದನ್ನೇನು ಸ್ವಲ್ಪ ಸಣ್ಣ ಪುಟ್ಟ ಎಡಿಟಿಂಗ್ ಏನಾದರೂ ಇದ್ದರೆ ಫೈನಲ್ ಆಗಿ ಕೂತ್ಕೊಂಡು ನನಗೆ ಮಂಡೇ ಕಾಲಮ್ ಇರೋದು ನಾನು ಸಾಮಾನ್ಯವಾಗಿ ಶನಿವಾರ ಸಂಜೆ ಹೊತ್ತಿಗೆ ಕಳಿಸ್ಕೊಡ್ತೇನೆ. ಅದು ಒಂದು. ಮತ್ತು ಲ್ಯಾಪ್ಟಾಪಲ್ಲಿ ಟೈಪ್ ಮಾಡೋದು ಬಹಳ ಅಪರೂಪ.
ಹ್ಮ್
ಮೊಬೈಲಲ್ಲೇ ಟೈಪ್ ಮಾಡೋದು ಮತ್ತು ಪೆನ್ನಲ್ಲಿ ಬರೆಯೋದು ಇಲ್ಲ. ಪಾಯಿಂಟ್ ಮಾಡ್ಕೋತಿದ್ದೆ ಅದನ್ನೀಗ ಅದು ಸ್ವಲ್ಪ ಎಕ್ಸ್ಪೀರಿಯನ್ಸ್ ಆದಮೇಲೆ ಅದು ಕೂಡ ಬಿಟ್ಟು ಹೋಗಿದೆ, ನೇರವಾಗಿ ಬರುತ್ತೆ.
ಹ್ಮ್ ಹ್ಮ್
ಪಾಯಿಂಟ್ಸ್ ಏನಾದರೂ ವಿಷಯ ಇದ್ದರೆ ಎಸ್ ನೋಟಲ್ಲಿ note note ಮಾಡ್ಕೊಳ್ತೀನಿ ಅಷ್ಟೇ.
ಹ್ಮ್ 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 Just I just want to ask sir, ಈ ಥರ ನೀವು ಮೊಬೈಲಲ್ಲಿ ಎಲ್ಲ ಟೈಪ್ ಮಾಡೋದ್ರಿಂದ ಒಂದು ಫ್ಲೋನಲ್ಲಿ ಮಾಡ್ಕೊಂಡು ಹೋಗ್ತಾರೆ, ನಿಮ್ಮ ಲೇಖನ ರೆಡಿ ಆಗುತ್ತೆ.
ಹ್ಞೂ ಹೌದು ಹೌದು ಹೌದು.
ಬಟ್ ಹೀಗೆ ಬರವಣಿಗೆಗೆ ಕೂತಾಗ ಸರ್, ಅದು ನಿಮ್ಮ ಬರವಣಿಗೆ ಮೇಲೆ ಪ್ರಭಾವ ಬೀರುತ್ತಾ?
ಹ್ಞೂ
ಅಂದರೆ ನೆಗೆಟಿವ್ ಆಗಿ ನಾನು ಹೇಳ್ತಿರುವಂಥದ್ದು ಆ ಚಂದ ಹ್ಯಾಂಡ್ ರೈಟಿಂಗ್ ಮೇಲೆ, because ಎಲ್ಲ ಇಲ್ಲೇ ಮುಗ್ದೋಗುತ್ತಲ್ಲ.
ಹ್ಞೂ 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 ಮುಗ್ದೋಗುತ್ತಲ್ಲ.
ನಾವು ಪೆನ್ ಹಿಡಿಯೋದು, ಈಗ ನನ್ನ ತಾಯಿ ಹೇಳ್ತಾ ಇದ್ರು ಪೆನ್ ಹಿಡಿಯೋದು ಎಷ್ಟೋ ಟೈಮ್ ಆಯ್ತು ಮಾರ್ರೆ, ಬರೀ ಮೊಬೈಲಲ್ಲಿ ಟೈಪ್ ಮಾಡೋದೇ ಆಯ್ತಂತ.
ಹೌದು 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 ಹೌದು.
ಅದು ನಿಮ್ಗೆ ಹಾಗೆ ಏನಾದರೂ ಆಗಿದೆಯಾ? ನಿಮ್ಮ ನಿಮ್ಮ ಅಕ್ಷರ ಸ್ವಲ್ಪ ಅಷ್ಟು ಚಂದ ಇಲ್ಲದೆ ಇರುವಂಥದ್ದು ಈ ಥರ ಆಗಿದೆಯಾ?
ಅದನ್ನೇ ಖಂಡಿತ ಖಂಡಿತ ಆಗಿದೆ. ಯಾಕಂದರೆ ಮೊಬೈಲ್ ಟೈಪ್ ಮಾಡಿರೋದ್ರಿಂದ ಈಗ ನಮಗೆ ಪ್ರತಿಯೊಂದು ನಮ್ಮ ಕೆಲಸ ಕಾರ್ಯಗಳು ಮೊಬೈಲಲ್ಲಿ ನಡೆದಿದೆ. ಈಗ ಸ್ಕೂ ಶಾಲೆಯ ಯಾವುದಾದ್ರೂ ಒಂದು ಏನು ಡೇಟಾ ಇದು ಮಾಡ್ಬೇಕಂದ್ರೂ ಮೊಬೈಲಲ್ಲೇ ಮಾಡಬೇಕು. ಈಗ ಯಾವ್ದಾದ್ರು ಮಕ್ಕಳದೊಂದು ಮಾರ್ಕ್ಸ್ ಕನ್ಸೋಲಿಡೇಷನ್ ಮಾಡಬೇಕು, ಮುಂಚೆ ಎಲ್ಲ ಕೈಯಲ್ಲಿ ಬರಿತಿದ್ವಿ, ಈಗೆಲ್ಲ ಲ್ಯಾಪ್ಟಾಪಲ್ಲಿ ಫಾರ್ಮ್ಯಾಟ್ ಮಾಡ್ಕೋತೇವೆ, ಅದನ್ನು ಆಟೋಮೆಟಿಕ್ ಅದು ಖಂಡಿತವಾಗಿ ಇಫೆಕ್ಟ್ ಆಗುತ್ತೆ. ಅಂದರೆ ಈಗ ಹ್ಯಾಂಡ್ ರೈಟಿಂಗ್, ನಾನು ಹೈಸ್ಕೂಲ್ಗೆ ಹೋಗುವಾಗ ನನ್ನ ಹ್ಯಾಂಡ್ ರೈಟಿಂಗ್ ತುಂಬ ಚೆಂದ.
ಅಲ್ಲ
ನಾನು ಶಾಲೆಯಲ್ಲಿ ಟೀಚರ್ಸ್ಗಳು ಡಾಕ್ಯುಮೆಂಟ್ಸ್ ಎಲ್ಲ ಇದ್ದರೆ ನನ್ನ ಹತ್ರ ಬರ್ಸ್ತಾ ಇದ್ರು.
ನೋಡಿ, ಅದಕ್ಕೆ ಹೇಳ್ದೆ ನಾನು. ಹಾಂ ಹ್ಮ್ ಹ್ಮ್
ಇವತ್ತು ಹ್ಯಾಂಡ್ ರೈಟಿಂಗ್ ಚೆನ್ನಾಗಿದೆ, ಆದರೆ ಆ ಮುಂಚಿನ ಆ ಒಂದು ಏನು ಹೇಳ್ತಾರಲ್ಲ ಒಂದು ಫ್ಲೆಕ್ಸಿಬಿಲಿಟಿ ಇಲ್ಲ, ಫ್ಲೆಕ್ಸಿಬಿಲಿಟಿ ಇಲ್ಲ, ಬರೀಲಿಕ್ಕೆ ಫ್ಲೋ ಇಲ್ಲ, ಆ ಫ್ಲೋ ಫ್ಲೋ ಇಲ್ಲ, ಅದು ಚೇಂಜ್ ಆಗುತ್ತೆ, ಚೇಂಜ್ ಆಗುತ್ತೆ.
ಆ ಫ್ಲೋ, ಫ್ಲೆಕ್ಸಿಬಿಲಿಟಿ, ಫ್ಲೋ, ಆ ಬರೆಯುವ ಫಾಸ್ಟ್ನೆಸ್, ಅದಿದೆಲ್ಲ ಸ್ವಲ್ಪ ಡೆಫಿನೆಟ್ಲಿ ಚೇಂಜ್ ಆಗುತ್ತೆ.
ಹೌದು ಹೌದು.
ಓಕೆ, ಈಗ ಇವತ್ತು ಇವರ ಕೃತಿ ಬಿಡುಗಡೆ ಆಗ್ತಾ ಇದೆ. ಇದು ಹೇಳಿ ಹೇಳಿ ಸರ್.
ಹಾಂ, ಇನ್ನೊಂದು ವಿಷಯ ಕೇಳಿದ್ರಿ ನೀವು, ವಿಷಯಗಳನ್ನು ಬ್ಯಾಂಕಿಂಗ್ ಮಾಡಿ.
ಆ ಬ್ಯಾಂಕಿಂಗ್ ಬ್ಯಾಂಕಿಂಗ್ ಬಗ್ಗೆ.
ಹೌದು, ಅಂದರೆ ನಾನು ಪ್ರತಿ ಸಲ ಏನು ಮಾಡ್ತೇನೆ, ಗಮನಿಸ್ತಾ ಇರ್ತೇನೆ ಯಾವ ವಿಷಯದ ಬಗ್ಗೆ ಬರಿಬೋದು ಅಂತ.
ಹಾಂ ಹ್ಮ್
ನಂದು ವಿಷಯಗಳ ಆಯ್ಕೆಯಲ್ಲಿ ನಾನು ಎರಡು ಮಾನದಂಡಗಳನ್ನು ಅನುಸರಿಸ್ತೀನಿ.
ಹ್ಮ್
ಒಂದು, ಆ ಪ್ರಚಲಿತ ವಿಷಯವನ್ನು ತಗೊಳ್ಳೋದು. ಪ್ರಚಲಿತ ವಿಷಯ ಅಂದರೆ ಆ ಪ್ರಚಲಿತ ವಿಷಯವನ್ನು ಅಲ್ಲಿ ಓದಿ ಅಲ್ಲಿ ಮುಗಿಸುವಂಥದ್ದಲ್ಲ, ಆ ಪ್ರಚಲಿತ ವಿಷಯದಲ್ಲಿ ಇನ್ಯಾವುದಾದ್ರೂ ಒಂದು ಆಯಾಮವನ್ನು ಹಿಡ್ಕೊಳ್ಳಿಕ್ಕೆ ಸಾಧ್ಯತೆ.
ಹ್ಮ್ ಕೊಡುವಂಥ ಪ್ರಯತ್ನ.
ಇನ್ನೊಂದು, ನನ್ನ ಹತ್ರ ಬ್ಯಾಕಪ್ ಇರುತ್ತೆ. ಯಾವ ವಿಷಯಗಳನ್ನು ಯಾವುದೇ ಪ್ರಚಲಿತ ವಿಷಯಗಳು ಸೂಕ್ತವಾಗಿಲ್ಲ ಎತ್ಕೊಳ್ಳಿಕ್ಕೆ ಅಂತಿದ್ರೆ ಒಂದಷ್ಟು ಬ್ಯಾಕಪ್ ಇರುತ್ತೆ. ಅದಕ್ಕೆ ನಾನೊಂದು ಎಸ್ ನೋಟಲ್ಲಿ ಒಂದು ಫೋಲ್ಡರ್ ಮಾಡಿಟ್ಟಿದ್ದೀನಿ, ಬರೆಯುವ ವಿಷಯಗಳು ಅಂತ. ಅಲ್ಲಿ ಬೇರೆ ಬೇರೆ ವಿಷಯಗಳು, ಅದು ಯಾವುದೋ ಒಂದು ಹಳೆಯ ನೆನಪುಗಳಾಗಿರ್ಬೋದು, ಅಥವಾ ಯಾವುದೋ ಒಂದು ವಸ್ತುವಿನ ಮೇಲೆ ಇಟ್ಕೊಂಡು ಬರೀ ಒಂದು ಒಂದು ವಾರಕ್ಕೆ ಬರೀ ಬ್ಯಾಗ್ಗಳ ಬಗ್ಗೆನೂ ಒಂದು ಕಾಲಮ್ ಬರೆದೆ, ಅಥವಾ ಯಾವುದೋ ಒಂದು ಟಾನ್ ಜೀನ್ಸ್ ಹಾಕ್ತಾರೆ ಎಲ್ಲ, ಸೊ ಅದ್ರ ಬಗ್ಗೆ ಒಂದು ಕಾಲಮ್ ಬರೆದೆ. ಈ ಥರದ ವಿಷಯಗಳು ಒಂದು ಕನಿಷ್ಠ ಇಪ್ಪತ್ತರಿಂದ ಮೂವತ್ತು ಇರುತ್ತೆ ವಿಷಯಗಳಿರ್ತವೆ. ಆ ವಿಷಯಕ್ಕೆ ಆ ವಿಷಯ ಬರ್ತಿರ್ತೀನಿ, ಮತ್ತು ನಾನು ಅದು ಆವಾಗ ಆವಾಗ ಅದನ್ನು ಗ್ಲಾನ್ಸ್ ಮಾಡ್ತಾ ಇರ್ತೀನಿ. ಆ ವಿಷಯಕ್ಕೆ ಏನಾದರೂ ಪಾಯಿಂಟ್ ಸೇರಿಸ್ಬೋದಾ, ಅಥವಾ ಯಾವುದಾದ್ರೂ ಒಂದು ವಾರದಲ್ಲಿ ಆ ವಾರದ ವಿಷಯ ಸಿಕ್ಕಿಲ್ಲ ಅಂದಾಗ ಅದರಲ್ಲಿ ಯಾವ್ದಾದ್ರು ಒಂದು ಎತ್ಕೊಂಡು ಅಲ್ಲಿರೋ ಪಾಯಿಂಟ್ಸ್ಗಳನ್ನು ಮತ್ತೊಂದಷ್ಟು ಸೇರಿಸಿ ಆ ಥರ ಬರೆದಿರ್ತೀನಿ. ಆದರೆ ಒಂದೆರಡು ಲೇಖನಗಳು ಯಾವಾಗಲೂ ರೆಡಿ ಇರುತ್ತೆ, ಒಂದೆರಡು ಲೇಖನಗಳು.
Very nice. So ವೀಕ್ಷಕರೇ, ಈ ಲಘು ಬಗೆಯ ಲೇಖನಗಳು ಯಾವ ರೀತಿ ಇರುತ್ತೆ, Idolle Varase ಸರ್ ನೀವೇ ಹೇಳಿ, ಒಟ್ಟು ಎಷ್ಟು ಚಾಪ್ಟರ್ಗಳಿವೆ ಮತ್ತು ಇದು ಯಾವ ರೀತಿ ಇರುತ್ತೆ ಅಂತ ಹೇಳಿ. ಮೋಸ್ಟ್ಲಿ ನಂಗೆ ಅನ್ಸುತ್ತೆ ಈಗ ನಿಮ್ಮ ಹೊಸದಿಗಂತದಲ್ಲಿ ಏನು ಲೇಖನ ಬರ್ತಾ ಇದೆ ಹೆಚ್ಚು ಕಡಿಮೆ ಅದೇ ಥರ ಇರುತ್ತೆ ಇದು, but the chapters are different, content ಬೇರೆ ಇದೆ, ಕರೆಕ್ಟ್ ಅಲ್ವಾ?
ಹೌದು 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 ಹೌದು
ಇದ್ರ ವಿಶೇಷತೆಗಳನ್ನು ಹೇಳ್ತಾ ಹೋಗಿ ಸರ್. ಆಮೇಲೆ ಇಲ್ಲಿ ಓವರ್ ಡೋಸ್ ಅದೇನದು?
ಸೊ ಇಲ್ಲಿ ಈ ನನ್ನ ಮೊದಲ ಕೃತಿ Idolle Varase, ಇದರಲ್ಲಿ ಒಟ್ಟು ಮೂವತ್ತು ಲೇಖನಗಳ ಒಂದು ಸಂಕಲನ. ಸೊ ನಾನು ಬರೆದ ಒಂದು ಇದನ್ನು ನಾನು ಇದಕ್ಕೆ ಲೇಖನಗಳನ್ನು ಆಯ್ಕೆ ಮಾಡುವಾಗ ನನ್ನ ಕೈಯಲ್ಲಿ ಸುಮಾರು ಮುನ್ನೂರು ಲೇಖನಗಳಿದ್ವು. ಬಟ್ ಅದರಲ್ಲಿ ಕೆಲವೊಂದು ಲೇಖನಗಳಂದರೆ ಯಾವುದೋ ಒಂದು ಬರೆಯುವ ವಾರ ವಾರ ಬರೆಯುವಾಗ ಕೆಲವೊಂದು ವಿಷಯಗಳು ಆಯಾ ವಾರಕ್ಕೆ ಸೀಮಿತ ಆದಾಗ ಅಂಥ ವಿಷಯಗಳನ್ನು ಎತ್ಕೊಳ್ಳಿಲ್ಲ.
ಓಹೋ ಹೋ. ಹ್ಮ್ ಹ್ಮ್
ಯಾವಾಗ ಬೇಕಾದರೂ ಓದಿದರೆ ಅದಕ್ಕೊಂದು ಸ್ವಲ್ಪ ಒಂದು ಸಾರ್ವಕಾಲಿಕತೆ ಇರಬೇಕು, ಆ ಥರದ್ದು.
ಹಾಂ, ಎಕ್ಸ್ಪೈರಿ ಡೇಟ್ ಇಲ್ಲ ಈ ಲೇಖನಗಳಿಗೆ, ಕರೆಕ್ಟ್ ಅಲ್ಲ?
ಮತ್ತು ಇಲ್ಲಿ ಇಲ್ಲ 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 ಕರೆಕ್ಟ್, ಒಂದು ಎಕ್ಸ್ಪೈರಿ ಡೇಟ್ ಇಲ್ಲ.
ಓಕೆ.
ಇನ್ನೊಂದು ಆ ಲೇಖನದಲ್ಲಿರುವಂಥ ವಿಷಯಗಳು, ಈಗ ನೀವು ಉದಾಹರಣೆಗೆ ಪೆಟ್ರೋಲ್ ರೇಟ್ನ ಜಾಸ್ತಿ ಆದ ಬಗ್ಗೆ ಒಂದು ಲೇಖನ ಇದೆ. ಪೆಟ್ರೋಲ್ ರೇಟ್ ಯಾವಾಗಲೂ ಜಾಸ್ತಿ ಆಗ್ತಾ ಇರುತ್ತೆ,
ಏ ಇಲ್ಲಿ ಅದೇ ಇದೆ ಮಾರ್ರೆ, ಬಿಟ್ಟಿ ಲಿಫ್ಟ್ ಕೇಳದಿರಿ ಪೆಟ್ರೋಲ್ ಅಷ್ಟು ತುಟ್ಟಿ.
ತುಟ್ಟಿ, ಹಾಂ ಹೌದು ಹಾಂ ಹೌದು, ಅದೇ ಲೇಖನ.
ಹಾಂ ನೋಡಿ ಇಲ್ಲೇ ಇದೆ. ಹಾಂ,
ಅದರಲ್ಲಿ ಪೆಟ್ರೋಲ್ ರೇಟ್ ಬಗ್ಗೆ ಬೇರೆ ಬೇರೆ ಥರದ ಚರ್ಚೆ ಆಗುತ್ತೆ. ಆದರೆ ಅಲ್ಲಿ ನಾನೇನೆಂದರೆ ಆ ಒಂದು ವಿಷಯದ ಹಿನ್ನೆಲೆಯಲ್ಲಿ ಆಗುವಂಥ ಹಾಸ್ಯ ಪ್ರಸಂಗಗಳು, ಸಣ್ಣ ಸಣ್ಣ ಸನ್ನಿವೇಶಗಳು, ಮತ್ತು ಲಿಫ್ಟ್ ಕೇಳೋದು, ಮತ್ತು ಲಿಫ್ಟ್ ಕೇಳೋದ್ರಿಂದ ಆಗುವಂಥ ತೊಂದರೆಗಳೇನು, ಮತ್ತು ಲಿಫ್ಟ್ ಕೇಳೋಕ್ಕಿಂತ ಮುಂಚೆ ಇದು ಮಾಡ್ತಾರೆ, ಮತ್ತು ಈಗ ಬೇರೆ ಬೇರೆ ಸಾಲ ಸೌಲಭ್ಯಗಳಿವೆ. ಪೆಟ್ರೋಲ್ ರೇಟ್ ಹೀಗೆ ಜಾಸ್ತಿ ಆಗ್ತಾ ಹೋದರೆ ಅದಕ್ಕೂ ಸಾಲ ಕೇಳಬೇಕಾದಂಥ ಪರಿಸ್ಥಿತಿ ಬರ್ಬೋದು. ಸೊ ಈ ಥರದ ಒಂದು ವಿಶ್ಲೇಷಣೆ, ಒಂದು ಲಘುಧಾಟಿಯ ವಿಶ್ಲೇಷಣೆ.
ಪರಿಸ್ಥಿತಿ ಬರ್ಬೋದು ಪೆಟ್ರೋಲ್. ಓಕೆ ಓಕೆ
ಸೊ ಓವರ್ಡೋಸ್ ಅನ್ನುವಂಥದ್ದು ಇಡೀ ಲೇಖನ ಓದಿ ಆದಮೇಲೆ ಏನು ನಾವೀಗ ಪಂಚ್ ಅಂತ ಏನು ಬಳಸ್ತೇವಲ್ಲ ಅದೇ ತರಹದ್ದು.
ಹ್ಞೂ ಹಾಂ
ಸೊ ಅಲ್ಲಿ ಆ ವಿಷಯದ ಮುಖ್ಯ ವಿಷಯದ ಬಗ್ಗೆ ಇರುತ್ತೆ, ಆದರೆ ಪಂಚಿನಲ್ಲಿ ಬರುವಂಥ ಸಂಗತಿಯನ್ನು ನಾವು ಲೇಖನದಲ್ಲೆಲ್ಲೂ ಚರ್ಚೆ ಮಾಡಿರೋದಿಲ್ಲ, ಆ ಥರದ ಒಂದು ಇದು.
ಓಕೆ ಓಕೆ ಓಕೆ
ಮತ್ತು ಲೇಖನದಲ್ಲಿ ಸಾ ಸಾಧ್ಯವಾದಷ್ಟು ಪದಪ್ರಾಸಗಳು, ಮತ್ತು ಪದ ವಿಡಂಬನೆ, ಮತ್ತು ಪದವಿನೋದ, ಈ ಮೂರು ಇರುತ್ತೆ. ಇದನ್ನು ಸಾಮಾನ್ಯವಾಗಿ ಜಾಸ್ತಿ ಯಾರು ಬಳಸೋದಿಲ್ಲ ಪ ಪದ ವಿನೋದವನ್ನು. ಸೊ ಅದನ್ನು ಒಂದಷ್ಟು ಬಳಸ್ಕೊಂಡು ಬಳಸ್ಕೊಳ್ಳುವಂಥದ್ದು. ಈಗ ಉದಾಹರಣೆಗೆ ಅಲ್ಲಿ ಒಂದು ಲೇಖನಕ್ಕೆ ಒಂದು ಹೆಡ್ ಶೀರ್ಷಿಕೆ ಕೊಟ್ಟಿದ್ದೀನಿ, ಸೆಕೆಯಲ್ಲಿ ಸ್ವೆಟ್ ಮಳೆಯಲ್ಲಿ ವೆಟ್ ಅಂತ.
ವೆಟ್.
ಸೊ ಈ ಥರದ ಒಂದು ವಿಟ್ಟಿ ಟಚ್ ಕೊಡುವಂಥ ಒಂದು ಪ್ರಯತ್ನ ಆ ಥರದ್ದು. ಅಂದರೆ ಇಡೀ ಲೇಖನ, ಇಡೀ ಸಂಕಲನವನ್ನು ಓದಿದ ಮೇಲೆ ಏನೋ ಒಂದು ಆಗುವಂಥ ವಿಷಯಗಳ ಬಗ್ಗೆ ಒಂದು ಸಿನಿಕತೆಯೋ ಅಥವಾ ಇದೇನಿದು ಯಾವಾಗಲೂ ಇಂಥದ್ದೇ ಕೇಳಬೇಕಾ ನಾವು ಅಂತ ಹೇಳೋದಕ್ಕಿಂತಲೂ ಒಂದು ಪ್ರಸ್ತುತ ವಿಷಯವನ್ನು ಓದಿದಾಗ ಮನಸ್ಸಿಗೆ ಒಂಥರ ಲಘುವಾಗೋದು, ಒಂದು ಹಾಸ್ಯದ ಒಂದು ಖುಷಿ ಕೊಡುವಂಥದ್ದು, ಒಂದು ಸಣ್ಣ ನಗುವಿನ ಎಲಿಮೆಂಟ್ ಕೊಡುವಂಥದ್ದು, ಆ ಥರದ್ದು ಬರಹಗಳೇ ಜಾಸ್ತಿ ಇದ್ದಾವೆ.
ಓಕೆ.
ಅಲ್ಲಲ್ಲಿ ಕೆಲವೊಂದಷ್ಟು ವಿಚಾರ ಪ್ರಚೋದಕ ಸಂಗತಿಗಳನ್ನು ಅಗತ್ಯಕ್ಕೆ ತಕ್ಕಂತೆ ಬಳಸ್ಕೊಂಡಿದ್ದೇನೆ. ಆ ಥರ
ಸೊ ನಿಮ್ಮ ಮಾತನ್ನು ಕೇಳಿದ್ರೆ ಕ್ವೈಟ್ ಚಾಲೆಂಜಿಂಗ್ ಇದು, ಕ್ವೈಟ್ ಚಾಲೆಂಜಿಂಗ್. ಅಷ್ಟು ಸುಲಭ ಅಲ್ಲ. ಯಾವುದೋ ಒಂದು ವಿಷಯ ನಿಮ್ಗೆ ಸಿಗ್ಬೋದು, ಸೂಕ್ಷ್ಮವಾಗಿ ಗಮನಿಸಿದಾಗ ಸಿಗುತ್ತೆ. ಬಟ್ ನೀವು ಅದನ್ನು ಅಷ್ಟು ಚಂದವಾಗಿ ಅದನ್ನು ಪೋಣಿಸೋದು, ಪದಗಳನ್ನು ಬರೆಯೋದು, ಯಾವುದೋ ಚುಟುಕುಗಳನ್ನು ಸೇರಿಸೋದು, ಅದಕ್ಕೆ ಒಂದು ವಿಟ್ಟಿ ಟ್ಯಾಗ್ಲೈನ್ ಕೊಡೋದು, ಈ ಓವರ್ಡೋಸ್ ಬರೆಯೋದು, it's pretty challenging. So ಇದಕ್ಕೆ ನಿಮ್ಮ ಓದು ಕಾರಣ. ಏನೇನು ಓದ್ಕೊಂಡಿದ್ದೀರಿ, ಏನು ಓದುವ ಹವ್ಯಾಸ ನಿಮ್ಮದು?
ಅಂದರೆ ನನಗೆ ನಿಯಮಿತವಾಗಿ ನಾನು ಪುಸ್ತಕಗಳನ್ನು ಓದ್ತೀನಿ, ಎಲ್ಲ ಪ್ರಕಾರದ ಪುಸ್ತಕಗಳನ್ನ. ಮುಂಚೆ ನಾನು ರ್ಯಾಂಡಮ್ ಆಗಿ ಓದ್ತಾ ಇದ್ದೆ. ಈಗ ನಾನು ಒಂದು ಸಲ ಕಾಲಮಿಗೆ ಇಳಿದ ಮೇಲೆ ನನ್ನ ಬರಹಕ್ಕೆ ಪೂರಕವಾದಂತಹ ಹೊಳಹುಗಳನ್ನು, ವಿಚಾರಗಳನ್ನು ಎಲ್ಲಿ ಸಿಗುತ್ತೆ ಅಂಥ ಬರಹಗಳನ್ನು ಜಾಸ್ತಿ ಓದ್ತೀನಿ. ನಾನು ಮೂಲತಃ ಫಸ್ಟಿಗೆ ಈ ಥರದ ಬರಹವನ್ನು ನಾನು ಟ್ರೈ ಮಾಡಬೇಕು ಅಥವಾ ನಾನು ಈ ಥರದ ಬರೀಲಿಕ್ಕೆ ಬ ಈ ಥರದ ಬರಹಗಳನ್ನು ಪ್ರಯತ್ನ ಮಾಡಬೇಕು ಅಂತ ನನಗೆ ಮೊದಲಿಗೆ ಒಂದು ಆಸಕ್ತಿ ಅಥವಾ ಕುತೂಹಲ, ಒಂದು ಇನ್ಸ್ಪಿರೇಷನ್ ಹುಟ್ಟಿದ್ದು ಒಂದು ಇಬ್ಬರು ಮೂರು ಬರಹಗಳು. ಒಂದು ವಿಶ್ವನಾಥ ಸುಂಕಸಾಳ ಅಂತ ಇದ್ದಾರೆ, ಅವರು ವಿಶ್ವವಾಣಿಯಲ್ಲಿ ಕಾಲೆಳೆಯೋ ಕಾಲ ಅಂತ ಬರಿತಾ ಇದ್ರು ಸುಮಾರು ಒಂದು ಹತ್ತು ವರ್ಷಗಳ ಹಿಂದೆ, ಹತ್ತು ಹದಿನೈದು ವರ್ಷಗಳ ಹಿಂದೆ. ಅವರು ನಿಯಮಿತವಾಗಿ ಆ ಥರ ಆ ಥರದ ಶೈಲಿ ನನಗೆ ಭಾಳ ಇಷ್ಟ. ನಂತರ ಹೆಚ್ಚು Dundiraja ರವರ ಬರಹಗಳನ್ನು ಓದ್ತಾ ಇದ್ದೆ. ಅವರು ಕೂಡ ಸಾಕಷ್ಟು ಮಾತು ಕವಿತೆ. ಇನ್ನು Srivats Joshi ಅಂತ ಇದ್ದಾರೆ, ಹಾಂ ಹಾಂ ಅವರು ಬೆನ್ನುಡಿಗಳು ಬರ್ಕೊಟ್ಟಿದ್ದಾರೆ.
ಅವರೇ ನಿಮ್ಗೆ ಬೆನ್ನುಡಿ ಬೇರೆ ಬರ್ತಿದ್ದಾರೆ.
ಸೊ ಅವರು ಯಾವುದೇ ಒಂದು ಗಂಭೀರ ವಿಷಯವನ್ನು ಒಂದು ಅಮೆರಿಕದಲ್ಲಿರ್ತಾರೆ, ಅವರು ಕೂಡ ಕಾಲಮಿಸ್ಟ್.
Srivats Joshi ಅವರು ಅಮೆರಿಕದಲ್ಲಿ ಇರ್ತಾರೆ. ಹ್ಮ್
ಅವರು ಅವರಷ್ಟು ಅಂದರೆ ಸ್ವಚ್ಛವಾಗಿ ಶಿಸ್ತಿನಿಂದ ಮತ್ತು ಭಾಷಾ ಶುದ್ಧತೆಯಿಂದ ಬಳಸುವಂಥದ್ದು ನಮಗೆಲ್ಲ ಒಂಥರ ಮಾರ್ಗದರ್ಶಕರು. ನಾವೇನೇ ವಿಷಯಗಳಿದ್ದರೆ ಅವ್ರ ಹತ್ರ ಕೇಳ್ತೀವಿ, ಅವ್ರ ಅದಕ್ಕೊಂದು ಮಾರ್ಗದರ್ಶನವನ್ನು ಕೊಡ್ತಾರೆ ಅಂತ ಒಂದು ಇದು.
ಹ್ಮ್
ಸೊ ಇವರವೆಲ್ಲ ಬರಹಗಳನ್ನು ಓದಿದಾಗ ನಾನು ಆ ಥರ, ಆದರೆ ನಾನು ಬರೆಯುವಾಗ ಅವರೇ ಥರನೇ ನಾನು ಬರೆದ್ರೆ ಅದು ಮತ್ತೆ ಕಾಪಿ ಆಗುತ್ತೆ. ಅದಕ್ಕೆ ನಾನು ನನ್ನದೇ ಥರದ ಒಂದು ಪ್ರಯತ್ನದಲ್ಲಿ ಅದಕ್ಕೆ ಬೇರೆದೇ ಒಂದು ರೀತಿಯಲ್ಲಿ ಬರೆಯುವಂಥ ಪ್ರಯತ್ನ ಮಾಡ್ತಾ.
ಎಕ್ಸಾಕ್ಟ್ಲಿ, ನಿಮ್ಮ ನಿಮ್ಮತನ ಇರಬೇಕು. ಓಕೆ ಓಕೆ ಭಾಳ ಒಳ್ಳೆ ವಿಷಯ. ಇವರ ವರಸೆ ಇದೊಳ್ಳೆ ವರಸೆ, ಇದು ಇವರ ಚೊಚ್ಚಲ ಕೃತಿ. ಯಾವತ್ತಿಗೂ ಹಾಸ್ಯ ಇದೆಯಲ್ಲ, ಅದಕ್ಕೆ ಎಕ್ಸ್ಪೈರಿ ಡೇಟ್ ಅಂತ ಇಲ್ವೇ ಇಲ್ಲ. ದೇವದಾಸ್ ಕಾಪಿಕಾಡ್ ಅವರ ನಾಟಕವನ್ನು ಹತ್ತು ಹನ್ನ ಹದಿನೈದು ವರ್ಷಗಳ ಹಿಂದೆ ನೋಡಿದಂಥ ಯಾವುದೋ ಒಂದು ಸೀನ್ ನೆನಪಾಗಿ ನಾವು ಈಗಲೂ ನಗೋದಿದೆ ಸರ್. ಬಸ್ಸಲ್ಲಿ ಅಲ್ಲಿ ಇಲ್ಲಿ ಹೋದಾಗ ಯಾವುದೋ ಒಂದು ಕಾಮಿಡಿ, ಒಂದು ಪಂಚ್ ಡೈಲಾಗ್ ಸ್ಟೇಜ್ ಮೇಲೆ ಎಲ್ಲೋ ನೋಡಿದ್ದು ಇವತ್ತಿಗೂ ನೆನಪಾಗಿ ಆ ಥರದ ಯುನೋ ಈ ಈ ಕಾಮಿಡಿ ಅಥವಾ ಕಾಮಿಡಿ ಅಂತಲ್ಲ, ಇದಕ್ಕೊಂದು ಹಾಸ್ಯ ಬಗ್ಗೆ ಒಂದು ಲೇಪನವನ್ನು ಕೊಟ್ಟಿದ್ದಾರೆ ಅಷ್ಟೇ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
But it's very challenging. ಒಂದು ನಾನು ಓದಿದ್ದೇನೆ ಆ್ಯಕ್ಚುಲಿ ಮೊನ್ನೆ ಒಂದು ವಾಯ್ಸ್ ಓವರ್ ಮಾಡಬೇಕಾಗಿತ್ತು, ಆಗ ಅದರಲ್ಲಿ ಒಂದು ಓದಿದೆ, ತಕ್ಷಣಕ್ಕೆ ಈಗ ನನಗೆ ನೆನಪಾಗ್ತಿಲ್ಲ, ಬಟ್ that's okay. ಒಂದು ಓವರ್ ಡೋಸ್ ನಾನು ನೋಡಿದ್ದೆ, ಮಳೆಗಾಲದಲ್ಲಿ ಬಟ್ಟೆ ಒಣಗೋದು ಕಷ್ಟ ಅಂತ ಯಾವುದೋ ಒಂದು ಬರ್ಬೇಕಲ್ಲ, ಅದು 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 ಓದಿದ್ದೆ.
ಹೌದು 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 ಹೌದು. ಅಂದರೆ ಒಂದು ಒಂದು ದೊಡ್ಡ ಸಮಸ್ಯೆ ಅದು ಅಂತ, ಮಳೆಗಾಲದಲ್ಲಿ ಬಟ್ಟೆ ಯಾವಾಗ ಒಣಗಿ ಒಣಗುತ್ತೆ ಅಂತ ಕಾಯೋದು. ಈ ಥರದ ಕೆಲವೊಂದು ಸರಳ ವಿಷಯಗಳನ್ನೇ ಈಗ ನಾವು ಪ್ರತಿನಿತ್ಯ ನೋಡೋದನ್ನೇ ಅದನ್ನು ಒಂದು ಆಯಾಮಕ್ಕೆ, ಒಂದು ಚೌಕಟ್ಟಿಗೆ ತರೋದು ಅಷ್ಟೇ.
Okay, nice. So okay, thank you Sandesh ಅವರೇ, ಆಲ್ the best ನಿಮಗೆ. ಮೊದಲ ಕೃತಿ ಒಂದು ಮಗು, ಮೊದಲ ಮಗು ಹುಟ್ಟಿದಂತಹ ಖುಷಿ. I know I can understand that, and all the best. ಇನ್ನಷ್ಟು ನಿಮ್ಮ ಬರವಣಿಗೆಯಲ್ಲಿ ಪ್ರಯಾಣ ಮುಂದುವರಲಿ ಅಂತ ಹಾರೈಸ್ತೇವೆ.
Yes, thank you sir.
ನಮಸ್ಕಾರ ವೀಕ್ಷಕರೇ. ಈ ಪುಸ್ತಕವನ್ನು ನೀವು ಕಾರ್ಕಳದಲ್ಲಿರುವಂಥ ಪುಸ್ತಕ ಮನೆಯಲ್ಲಿ ಖರೀದಿಸಬಹುದು ಅಥವಾ ಮೂಡುಬಿದಿರೆಯಲ್ಲಿರುವಂಥ ಪುಸ್ತಕ ಮನೆಯಿಂದಾದರೂ ಖರೀದಿಸಬಹುದು. ದೂರದವರಾದರೆ ನೀವು ಡಬ್ಲ್ಯೂ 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 ಡಾಟ್ Pustaka Mane ಡಾಟ್ ಕಾಮ್ಗೆ ಲಾಗಿನ್ ಆದರೆ ಅಲ್ಲಿ ಆನ್ಲೈನ್ ಮೂಲಕ ಆರ್ಡರ್ ಮಾಡ್ಬೋದು, ನೇರವಾಗಿ ನಿಮ್ಮ ಮನೆಗೆ ಬಂದು ತಲುಪುತ್ತೆ. ಓದಿ ಸಂದೇಶ್ ನಾಯಕ್ ಅವರ Idolle Varase, ಲಘು ಬಗೆಯ ಹಾಸ್ಯ ಲೇಖನಗಳು. ನಮಸ್ಕಾರ.